ನಮಸ್ಕಾರ. ನಾನೀಗ Sidlaghatta ತಾಲೂಕು ಕಸಬಾ ಹೋಬಳಿಯ ಆನೂರು ಗ್ರಾಮದ ಪಶುವೈದ್ಯ ಆಸ್ಪತ್ರೆಯ ಹಿಂಭಾಗದಲ್ಲಿದ್ದೀನಿ. ಇಲ್ಲಿ ಅದ್ಭುತವಾದ ಎರಡು ವೀರಗಲ್ಲುಗಳನ್ನ ನಾನಿಲ್ಲಿ ನೋಡಿದ್ದೀನಿ. ಅವುಗಳಲ್ಲಿ ಒಂದು ಇದು ವೀರಮಾಸ್ತಿಗಲ್ಲು ಅಂತ ಹೇಳ್ತಾರೆ. ಇಲ್ಲಿ ವೀರ ಯುದ್ಧದಲ್ಲಿ ತೀರ್ಕೊಂಡಿದ್ದಾನೆ, ಅವನ ಮಡದಿಯರು ಇಲ್ಲಿ ಮಾಸ್ತಿಯಾಗಿದ್ದಾರೆ. ಇದು ಒಂದು ವಿಜಯನಗರ ಕಾಲದ ವೀರಮಾಸ್ತಿಗಲ್ಲು ಅಂತ ಹೇಳ್ಬೋದು. ಹಾಗೆ ಶಾಸನ ವೀರಗಲ್ಲುಗಳಲ್ಲಿ ಅನೇಕ ವಿಧಗಳಿದೆ. ವೀರಗಲ್ಲು, ಮಾಸ್ತಿಗಲ್ಲು, ತುರುಗೋಳು ವೀರಗಲ್ಲು, ಕಳ್ಳರೊಡನೆ ಹೋರಾಡಿದ ವೀರಗಲ್ಲು, ಯುದ್ಧದಲ್ಲಿ ಹೋರಾಡಿ ಮಾಡಿದ ವೀರಗಲ್ಲು, ಈ ರೀತಿ ಅನೇಕ ವೀರಗಲ್ಲುಗಳನ್ನ ನಾವು ನೋಡಿದ್ದೀವಿ. ಅವುಗಳಲ್ಲಿ ಮುಖ್ಯವಾದ್ದು ತುರುಗೋಳು ವೀರಗಲ್ಲು ಅಂತ ಕರೀತಾರೆ. ಅಂತಂದ್ರೆ ಈ ಊರಿನ ಆಸ್ತಿ ಬಂದು ಆಗಿನ ಕಾಲದಲ್ಲಿ ತುರುಗಳಾಗಿತ್ತು. ಹಸು, ಕರು ಇವೆಲ್ಲ ಸೇರಿ ಅದೇ ಆ ಊರಿನ ಆಸ್ತಿ ಆಗಿತ್ತು. ಇದನ್ನ ಬೇರೆ ಊರಿನವರು, ಬೇರೆ ರಾಜ್ಯದವರು, ವೈರಿಗಳು ಅಂತ ಹೇಳ್ಬೋದು, ಅವರು ಬಂದು ಈ ಹಸುಗಳನ್ನೆಲ್ಲ ಕೊಂಡೊಯ್ದು ಬಿಟ್ರೆ ಈ ಊರಲ್ಲಿ ಹೊಲ ಉಳಕ್ಕೆ ಎತ್ತುಗಳಿರೋದಿಲ್ಲ, ಆಮೇಲೆ ಹಾಲು ಮಾರಿ ಮಾರೋಣ ಅಂದ್ರೆ ಹಸುಗಳು ಇರೋದಿಲ್ಲ. ಈ ಊರಿನ ಆರ್ಥಿಕತೆನೇ ಹೊಡೆತ ಕೊಡುತ್ತೆ. ಆದ್ರಿಂದ ಹಸುಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ರು. ಆಗ ಈ ಊರಿನ ವೀರ ಹೋಗಿ ಆ ವೈರಿಗಳೊಡನೆ ಹೋರಾಡಿ ಹಸುಗಳನ್ನ ವಾಪಸ್ ತರ್ತಾನೆ. ಆ ಯುದ್ಧದಲ್ಲಿ ಇವನು ಸತ್ರು ಸತ್ತಿರ್ತಾನೆ. ಆದರೆ ಇಂತಹ ವೀರಗಲ್ಲುಗಳು ನಮ್ಮ ರಾಜ್ಯಾದ್ಯಂತ ನಾವು ಅನೇಕ ಕಡೆ ನೋಡಿದ್ದೀವಿ. ಆದರೆ ಈ ವೈರಿಗಳೊಡನೆ ಒಬ್ಬ ಮಹಿಳೆ ಹೋರಾಡಿ ಯುದ್ಧದಲ್ಲಿ ಸತ್ತಿರೋದು ಕೆಲವೇ ಕೆಲವು ವೀರಗಲ್ಲುಗಳು. ಅದರಲ್ಲಿ ಒಂದು ಈ ಗ್ರಾಮದಲ್ಲಿ ಇಲ್ಲಿ ಕಾಣುವಂತ ಇದು ಒಂದು ತುರುಗೋಳು ವೀರಗಲ್ಲು. ಆದರೆ ಇಲ್ಲಿ ವೀರ ಇಲ್ಲ, ಇಲ್ಲಿ ವೀರ ಮಹಿಳೆ ಇದ್ದಾಳೆ. ನೋಡಿ, ಕೈಯಲ್ಲಿ ಒಂದು ಆಯುಧ ಕೂಡ ಹಿಡ್ದಿದ್ದಾಳೆ. ಇದು ವಿಜಯನಗರ ಕಾಲಕ್ಕೆ ಸೇರಬಹುದು ಅಂತ ಒಂದು ಅಂದಾಜು ಮಾಡ್ಬೋದು. ನೋಡಿ, ಎರಡು ತುರುಗಳು ಇಲ್ಲಿ ಕೆತ್ತಿದ್ದಾರೆ. ಅಂದ್ರೆ ತುರುಗಳನ್ನ ಹೊಡ್ಕೊಂಡು ಹೋಗ್ಬೇಕಾದ್ರೆ ಮಹಿಳೆ ಹೋಗಿ ವೈರಿಯೊಡನೆ ಹೋರಾಡಿ ಆ ಹಸುಗಳನ್ನ ವಾಪಸ್ ತಂದಿದ್ದಾಳೆ. ಆ ಯುದ್ಧದಲ್ಲಿ ಇವಳಿಗೂ ಏಟುಗಳು ಬಿದ್ದು ಈಕೆನೂ ತೀರ್ಕೊಂಡಿದ್ದಾಳೆ. ಆದ್ರಿಂದ ಈಕೆಗೆ ಈ ವೀರಗಲ್ಲನ್ನು ಹಾಕಿದ್ದಾರೆ. ಇದು ತುಂಬಾ ವಿಶಿಷ್ಟವಾದ ಕೆಲವೇ ಕೆಲವು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ವೀರಗಲ್ಲು. ಅದರಿಂದ ಈ ಆನೂರು ಗ್ರಾಮದ ಈ ವೀರಗಲ್ಲು ತುಂಬಾ ಅದ್ಭುತವಾಗಿದೆ. ನೋಡಿ, ಮಹಿಳೆ ಜುಟ್ಟು ಕಟ್ಟಿದ್ದಾಳೆ, ಮತ್ತೆ ಆಕೆ ವಸ್ತ್ರನೂ ತುಂಬಾ ಅದ್ಭುತವಾಗಿ ಶಿಲ್ಪಿ ಕೆತ್ತಿದ್ದಾನೆ, ಕೈಯಲ್ಲಿ ಖಡ್ಗ ಇಟ್ಕೊಂಡಿದ್ದಾಳೆ. ಇದು ನಮ್ಮ ರಾಜ್ಯದ ಮಹಿಳೆಯರಿಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅಂತಹ ಮಹಿಳೆಯ ತುರುಗೋಳು ವೀರಗಲ್ಲು.